ನಮಸ್ಕಾರ. ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವ ಆಸ್ತಮಾ, ಆಯಾಸ, ಉಬ್ಬಸ, ಕೆಮ್ಮು ಮತ್ತೆ ಬೆಂಗಳೂರಿನಲ್ಲಿ ಹೆಚ್ಚುತ್ತಿರುವ ಪಾರಿವಾಳಗಳ ಸಂಖ್ಯೆ, ಇದ್ರ ಎರಡಕ್ಕೂ ಏನು ಸಂಬಂಧ? ಬೆಂಗಳೂರು ಮೊದಲಿಂದಾನು ಕೆಮ್ಮು, ನೆಗಡಿ, ಆಸ್ತಮಾ ಇವಕ್ಕೆ ತವ್ರ ಮನೆ ಇದ್ದಂಗೆ. ಅದಕ್ಕೆ ಅನೇಕ ಕಾರಣಗಳು. ಒಂದು, ಬೆಂಗಳೂರು 3000 ಫೀಟ್ ಸಮುದ್ರ ತೀರಕ್ಕಿಂತ ಹೈ, ಅಂದರೆ 3000 ಫೀಟ್ ಹೈ ಇದೆ, ಆಲ್ಮೋಸ್ಟ್ ಹಿಲ್ ಸ್ಟೇಷನ್ ಲೆಕ್ಕ. ಎರಡನೇದು, ಬೆಂಗಳೂರಿನಲ್ಲಿ ಅತಿ ಹೆಚ್ಚು ಟೂ ವೀಲರ್ಗಳ ಸಂಖ್ಯೆ, ದ್ವಿಚಕ್ರ ವಾಹನಗಳ ಸಂಖ್ಯೆ ಪ್ರಪಂಚದಲ್ಲಿ ಅತಿ ಹೆಚ್ಚು. ಮೂರನೇದು, ತುಂಬ ಕನ್ಸ್ಟ್ರಕ್ಷನ್ ಆಕ್ಟಿವಿಟಿ, ಬಿಲ್ಡಿಂಗು ಅವು ಇವು ನಡೀತಾನೆ ಇರ್ತವೆ, ಬ್ರಿಡ್ಜು, ಅಂಡರ್ ಪಾಸು. ಸೊ ಇದರಿಂದ ಬರೋ ಧೂಳು ಜಾಸ್ತಿ. ನಾಲ್ಕನೇದು, ಮರಗಳಿದೆ, ತುಂಬ ಮರಗಳಿದೆ. ಮರಗಳು ಒಳ್ಳೆಯದು, ಬಟ್ ಅದರಿಂದ ಬೀಳೋ ಪೋಲೆನ್ ಇದು ಸಹ. ನಂತರ ಬೆಂಗಳೂರಿನಲ್ಲಿ ಮನೆಗಳಲ್ಲಿ ಪೆಟ್ಸ್ ಇಟ್ಕೊಳ್ಳೋ ಅಭ್ಯಾಸ ಜಾಸ್ತಿ, ನಾಯಿಗಳು, ಬೆಕ್ಕುಗಳು. ಅದರಿಂದ ಬೀಳೋ ಕೂದಲು, ಅದರಿಂದ ಬೀಳೋ ಮಲವಿಸರ್ಜನೆ, ಅದು ಧೂಳು, ಇವೆಲ್ಲ ಜಾಸ್ತಿ. ಇದ್ರ ಜೊತೆಯಲ್ಲಿ ಈಗೀಗ ಲಾಸ್ಟ್ ಒಂದು 10-15 ವರ್ಷದಿಂದ ಪಾರಿವಾಳಗಳ ಸಂಖ್ಯೆ ಜಾಸ್ತಿ. ಪಾರಿವಾಳಗಳು ಏನು ಮಾಡ್ತವೆ? ಪ್ರತಿಯೊಂದು ಬಿಲ್ಡಿಂಗ್ ಮೇಲೂ ಹಾರ್ತವೆ, ತಮ್ಮ ಮಲವಿಸರ್ಜನೆ ಮಾಡ್ತವೆ. ಇದರಿಂದ ಆಮೇಲೆ ಒಣಗಿ ಧೂಳಿನ ಥರ ಎಲ್ಲ ಕಡೆ ಹರಡುತ್ತೆ. ಇದರಿಂದ ತುಂಬ ಮಕ್ಕಳಿಗೆ ತುಂಬ ವೀಸಿಂಗು, ಆಯಾಸ, ಉಬ್ಸ, ಇದರಿಂದ ಇನ್ಫೆಕ್ಷನ್ಸು ಆಗ್ತಾನೆ ಇರ್ತವೆ. ಆಸ್ತಮಾ ಕೇಸುಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇದರಿಂದ ನಾವು ಏನು ಮಾಡ್ಬೋದು? ಸರ್ಕಾರ ಸಹ ಇದಕ್ಕೆ ಸ್ಟೆಪ್ಸ್ ತಗೋತಿದ್ದಾರೆ. ನೀವು ಎಷ್ಟೋ ಪಾರ್ಕ್ಗಳಲ್ಲಿ ನೋಡಿರ್ಬೋದು, ಇಲ್ಲಿ ಕಾಳು ಹಾಕಬೇಡಿ, ಊಟ ಹಾಕಬೇಡಿ ಪಾರಿವಾಳಗಳಿಗೆ ಅಂತ ಬೋರ್ಡ್ಗಳಿರ್ತವೆ. ಅದೇ ಥರ ಮನೆ ಹತ್ರ ಸಹ ಆದಷ್ಟು ಟ್ರೈ ಮಾಡಿ. ಪಾರಿವಾಳಗಳಿಗೆ ಊಟ ಹಾಕೋದು ಒಳ್ಳೆಯದು, ಬಟ್ ಎಲ್ಲಿ ಹಾಕಬೇಕೋ ಅಲ್ಲಿ ಮಾತ್ರ ಹಾಕೋಣ, ಮನೆಗಳ ಹತ್ರ ಬೇಡ. ಮನೆಗಳ ಮೇಲೆ ಹಾಕ್ತಾ ಹೋದರೆ ಅವು ಬಂದು ಕುಂತು ಗಲೀಜು ಮಾಡಿ ಅದರಿಂದ ಬರೋ ಧೂಳಿಂದ ಮಕ್ಕಳಿಗೆ ತುಂಬಾ ವೀಸಿಂಗ್ ಬರುತ್ತೆ. ಪಾರಿವಾಳಗಳು ಮರಗಳ ಮೇಲೆ ಇರಬೇಕು. ಪಾರ್ಕ್ಗಳಲ್ಲಿ, ಬೆಂಗಳೂರಲ್ಲಿ ಸಾಕಷ್ಟಿದೆ ಪಾರ್ಕ್ಗಳು, ಸಾಕಷ್ಟು ಮರಗಳಿದ್ದಾವೆ, ಅಲ್ಲಿರ್ತವೆ. ಬಿಲ್ಡಿಂಗ್ಗಳ ಮೇಲೆ ಅವಕ್ಕೆ ಎನ್ಕರೇಜ್ಮೆಂಟ್ ಕೊಡೋದು ಬೇಡ. ಅಕಸ್ಮಾತ್ ತುಂಬ ವಿಂಡೋ ಸಿಲ್ಸು ಅದು ಇದು ಜಾಸ್ತಿ ಇತ್ತು ಪಾರಿವಾಳಗಳು ಕುತ್ಕೊಳ್ಳೋದು ಅಂದರೆ ಒಂದು ನೆಟ್ ಹಾಕಿ ಕೂತ್ಕೊಳ್ದಂಗೆ ಧೂಳಿಲ್ಲದೆ ಮಕ್ಕಳನ್ನ ಕಾಪಾಡಿ ಆದಷ್ಟು ವೀಸಿಂಗ್ ಪ್ರಾಬ್ಲಮ್ಸಿಂದ. ನಮಸ್ಕಾರ.